Hello everyone, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾಯಿದ್ದೀನಿ. ಇದು ಭಾನುವಾರ, ಸೋಮವಾರ, ಮಂಗಳವಾರ ದಿನದ ಮೂರು ದಿನದ ಬ್ಲಾಗ್ನ ಒಂದೇ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಬನ್ನಿ ಹಾಗಿದ್ದರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆನೇ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಗ್ಯಾಸ್ ಹತ್ರ ಬಂದಾಗ ಗ್ಯಾಸ್ ಹಚ್ಚಿದಾಗ ಗೊತ್ತಾಯಿತು ಇದು ಬರ್ನಲ್ ಏನೋ ಹೋಗಿದೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹೋಗಿದೆ, ಚೇಂಜ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇನ್ನು ಚಿಕ್ಕದ್ರ ಕಡೆನೇ ಆ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮೆಂತ್ಯ ಭಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದಮೇಲೆ ಪಲಾವ್ ಎಲೆ, ಏಲಕ್ಕಿ ಕಾಯಿ, ಪಲಾವ್ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ. ಅದ್ರ ಜೊತೆ ಇವಾಗ ಕಡಲೆಬೇಳೆನ ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಅಷ್ಟರೊಳಗಡೆ ನಾನು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎರಡೂ ಹಾಕ್ಬಿಟ್ಟು ಇವಾಗ ನಾನು ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮೆಂತ್ಯ ಭಾತು. ಇವಾಗಂತೂ ಮೆಂತ್ಯ ಸೊಪ್ಪೆಲ್ಲ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗಿದೆ. ನೋಡಿಕೊಂಡು ಕಡಿಮೆ ಇದ್ದಾಗ ಮೆಂತ್ಯ ಭಾತನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಕಣ್ಣಿಗೂ ಕೂಡ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇನ್ನು ಇದನ್ನು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ನಾನು ಹಸಿ ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಹಸಿ ಕರಿಬೇವಿನ ಸೊಪ್ಪು ತಿನ್ನೋದ್ರಿಂದ ಕಣ್ಣಿಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಕ್ಕಳು ತಿನ್ನೋದು ಹಾಗೆ ತೆಗ್ದಿಕ್ತಾರೆ, ಆದರೂ ನಾನು ಮಕ್ಕಳಿಗೆ ಕೊಡ್ತೀನಿ. ಇನ್ನು ಇದಕ್ಕೆ ಹಸಿ ಕಾಳು ಹಾಕ್ಕೊತಾ ಇದ್ದೀನಿ, ತೊಗರಿ ಕಾಳು. ನಿಮ್ಮ ಹತ್ರ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇನ್ನು ಬಟಾಣಿ ಕೂಡ ನೆನೆಸ್ಬಿಟ್ಟು ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಮೆಂತ್ಯ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಕಟ್ ಮೆಂತ್ಯ ಸೊಪ್ಪನ್ನು ಸಹ ಇವಾಗ ಇದಕ್ಕೆ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಈ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರೋದ್ರಿಂದ ಎಣ್ಣೆಯಲ್ಲೇ ಸ್ವಲ್ಪ ನೀಟಾಗಿ ಬಾಡಿಸ್ಕೊಬೇಕು. ಇವಾಗ ನಾನು ಒಂದು ಎರಡರಿಂದ ಮೂರು ಸತಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡು ಸೇರಿಸ್ಕೊಂಡು ಇವಾಗ ಇದನ್ನು ಬಾಡಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕಹಿ ಬರುತ್ತೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪಲ್ಲಿ ಬಸ್ಸಾಂಬಾರು ಮಾಡಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವಾಗಲೂ ಮೆಂತ್ಯ ಸೊಪ್ಪನ್ನೇ ಬರೀ ಟೊಮೊಟೊ ಬಾತು ಈ ಥರ ಬಾತ್ಗಳು ಮಾತ್ರ ಮೆಂತ್ಯ ಬಾತ್ ಸಹ ಮಾಡಿರ್ತೀರ. ಒಂದು ಸತಿ ಬಸ್ಸಾಂಬಾರನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇವಾಗಿದು ಸ್ವಲ್ಪ ಫ್ರೈ ಆಗಿದೆ, ಎಣ್ಣೆ ಅಂಶ ಎಲ್ಲ ಬಿಟ್ಟಿದೆ. ಇವಾಗ ಇವಾಗ ನಾನು ಟೊಮೊಟೊನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ, ಟೊಮೊಟೊ ಸಹ ಸೇರಿಸ್ಕೊತಾ ಇದ್ದೀನಿ. ಇವಾಗ ಬೆಳಗ್ಗೆ ಎದ್ದರೆ ಹೆಣ್ಮಕ್ಳಿಗೆ ಇವತ್ತೇನಪ್ಪ ಟಿಫನ್ ಮಾಡೋದು, ನಾಳೆ ಏನಪ್ಪ ಮಾಡೋದು, ಸಂಜೆ ಏನಪ್ಪ ಮಾಡೋದು ಅನ್ನೋದೇ ಒಂದು ಮಲ್ಟಿ ಟಾಸ್ಕಿಂಗ್ ಆಗಿರುತ್ತೆ. ಇನ್ನು ಎಲ್ಲ ತರಕಾರಿಗಳಿದ್ಬಿಟ್ಟು ಯಾರಾದರೂ ಒಬ್ಬರು ಇದೇ ಮಾಡಿರಿ ಅಂತ ಹೇಳೋರು ಇದ್ಬಿಟ್ರೆ ಅದನ್ನು ಮಾಡಿಬಿಡ್ಬೋದು. ಇನ್ನು ಬೆಳಗ್ಗೆ ಎದ್ದರೆ ಮಕ್ಕಳು ಇದು ಬೇಡ ಅಂತಾರೆ, ಅದು ಬೇಡ ಮಮ್ಮಿ ಅಂತಾರೆ. ಯಾವ್ದು ಮಾಡೋದು ಅನ್ನೋದ್ರಲ್ಲೇ ಟೈಮ್ನ ಕಳೆದೋಗಿರುತ್ತೆ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಸತಿ ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ನಾನು ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ರಾಯ್ತನೂ ಸಹ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಚಟ್ನಿನಾದರೂ ಬೇಕಾದರೆ ಮಾಡ್ಕೋಬೋದು, ರಾಯ್ತ ಬೇಕಾದ್ರೂ ಮಾಡ್ಕೋಬೋದು. ನಾನಿವತ್ತು ಮೊಸರು ಬಜ್ಜಿ ರಾಯ್ತನ ಮಾಡ್ಕೊಳೋಣ ಅಂತ ಅಂದ್ಕೊಂಡು ಅದಕ್ಕೂ ಸಹ ಒಂದು ಸೈಡಲ್ಲಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೆ. ಇವಾಗ ಈ ಕುಕ್ಕರ್ಗೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನ ಸೇರಿಸ್ಕೊತಾ ಇದ್ದೀನಿ ನಾನು ಈ ಪ್ರಮಾಣದಲ್ಲಿ.
ಮಾಡಲಿಕ್ಕೆ ಮಾತ್ರ ಅಕ್ಕಿ ಕ್ಲೀನ್ ಮಾಡೋಂಗೇನಿಲ್ಲ, ತುಂಬ ಚೆನ್ನಾಗಿದೆ. ಸೊಸೈಟಿ ಅಕ್ಕಿನೇ ಕ್ಲೀನ್ ಮಾಡಿ ಪಾಲಿಷ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ಒಂದೂವರೆ ಲೋಟದಷ್ಟು ಅಕ್ಕಿ ತೊಗೊಂಡೆ ನೋಡಿ. ಈ ರೀತಿ ಐದು ಕೆ ಜಿ ಪ್ಯಾಕೆಟ್ ಸಿಕ್ಕಿತ್ತು. ಬರೀ ಅಕ್ಕಿ ಒಂದೇ ತಂದಿದ್ದು ನೋಡಿ. ಅಕ್ಕಿ ಯಾವ ರೀತಿ ಇದೆ ಅಂತ ತೊಳೆದ್ಬಿಟ್ಟು ಇವಾಗ ನಾನು ಮೆಂತ್ಯ ಬಾತಿಗೆ ಕೂಡ ಅಕ್ಕಿ ಹಾಕೋತೀನಿ.
ಇವಾಗ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ.
ನೋಡಿ, ಈ ರೀತಿ ಅಕ್ಕಿನ ತೊಳೆದ್ಬಿಟ್ಟು ಮೆಂತ್ಯ ಬಾತಿಗೆ ಆ ರೈಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ತೇಜು ಅವ್ರದ್ದು ಫ್ರೈ ಪ್ಯಾಕೆಟ್ ಹಾಕೋತಾ ಇದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಬಿರಿಯಾನಿ ಮಸಾಲ ಹಾಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಇದು ಒಂದು ಕುದಿ ಕುದಿಲಿ, ಒಂದು ಕುದಿ ಕುದಿದ ತಕ್ಷಣ ಲಿಡ್ನ ಕ್ಲೋಸ್ ಮಾಡಿ ನಾನು ಎರಡು ವಿಜಿಲ್ ತೊಗೋತೀನಿ. ನೋಡಿ, ಎರಡು ವಿಜಿಲ್ ತೊಗೊಂಡು ಆಫ್ ಮಾಡಿದ್ದೀನಿ ನಾನು ಇವಾಗ. ಇವಾಗ ಮೊಸರು ಬಜ್ಜಿ ಕೂಡ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಅದು ಕೂಗೋಷ್ಟರಲ್ಲಿ ಮೊಸರು ಬಜ್ಜಿ ಕೂಡ ಮಾಡಿಕೊಂಡೆ. ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಮೆಂತ್ಯ ಬಾತ್ ಅಂತ. ನೋಡಿ, ತುಂಬ ಚೆನ್ನಾಗಾಗಿದೆ, ಉದ್ರುದ್ರಾಗೆ ಆಗಿದೆ. ಸೇಮ್ ಸೊಸೈಟಿ ಅಕ್ಕಿ ಯಾವ ರೀತಿ ಇದೆಯೋ ಹಾಗೇ ಇದೆ. ನೋಡಿ, ಬಡವರು ಸಹ ತೊಗೋಬೋದು ಈ ಥರ ರೈಸ್ನ. ಇದು ಕೂಡ ಒಂದು ಹೆಲ್ಪ್ ಆಗಿದೆ ಈ ರೀತಿ ಮಾಡಿರೋದ್ರಿಂದ. ನೋಡಿ, ಭಾರತ್ ರೈಸಲ್ಲಿ ಮೆಂತ್ಯ ಬಾತು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಯೂಸ್ಫುಲ್ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. ಈ ವಿಡಿಯೋಸ್ ಇಷ್ಟ ಆಗಿದ್ರೆ ನನ್ನ ಹಳೆ ವಿಡಿಯೋಸ್ ತುಂಬಾ ಇದೆ ನನ್ನ ಚಾನಲಲ್ಲಿ, ಅದನ್ನು ಚೆಕ್ ಮಾಡಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇನ್ನು ಬಾತ್ ಕೂಡ ರೆಡಿ ಆಯ್ತಲ್ಲ, ನನ್ನ ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟೆ. ಇನ್ನು ನನ್ನ ಮಗನಿಗೂ ಕೂಡ ಹಾಕ್ಕೊಟ್ಬಿಟ್ಟು ನಾನು ಕೂಡ ಚಿಕ್ಕವನಿಗೆ ತಿನ್ಸೋಣ ಅಂತಂದ್ಬಿಟ್ಟು ಆ ರೈಸ್ ಬಾತ್ನ ಹಾಕಿ ಕೊಟ್ಟೆ. ಇನ್ನು ಇವತ್ತು ಸಂಡೇ ಆಗಿದ್ದರಿಂದ ಸ್ವಲ್ಪ ಲೇಜಿ ಡೇ ಅನ್ನೋ ಥರ ನಿಧಾನಕ್ಕೆ ಎದ್ದು ಟಿಫನ್ನ ಮಾಡಿ ಮುಗಿಸ್ಕೊಂಡ್ವಿ. ಇನ್ನು ನನ್ನ ಫ್ರೆಂಡು ಡಿಮಾರ್ಟ್ಗೆ ಹೋಗಿದ್ದು, ನನಗೆ ಒಂದು ಚಾಪಿಂಗ್ ಬೋರ್ಡ್ ಬೇಕಾಗಿತ್ತು ಅಂತ ಹೇಳಿದ್ದೆ. ಇದು ಬ್ಯಾಂಬೋ ಚಾಪಿಂಗ್ ಬೋರ್ಡು, ತುಂಬಾ ಚೆನ್ನಾಗಿರುತ್ತೆ. ಡಿಮಾರ್ಟಲ್ಲಿ ಒಂದು ಎರಡರಿಂದ ಮೂರು ಬಾರಿ ನೋಡಿದ್ದೆ, ತೊಗೊಳೋಣ ಅಂತ ಅಂದ್ಬಿಟ್ಟು ತೊಗೊಳಕ್ಕೆ ಆಗಿರಲಿಲ್ಲ, ಮರ್ತೋಗ್ತಾಯಿತ್ತು. ಸರಿ, ಈ ಸತಿ ನನ್ನ ಫ್ರೆಂಡಿಗೆ ಹೋಗಿ ಹೋಗಿದ್ಲಲ್ಲ ಹೇಳಿದ್ದೆ ನಾನು, ಒಂದು ಎರಡು ಸತಿ ಹೇಳಿದ್ದೆ. ಫೈನಲಾಗಿ ಇವಾಗ ತಂದು ಕೊಟ್ಟಿದ್ದಲ್ಲ, ನೋಡೋಣ ಯೂಸ್ ಮಾಡಿ ನಾನು ರಿವ್ಯೂನ ಕೊಡ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಪ್ಲಾಸ್ಟಿಕ್ ಚಾಪಿಂಗ್ ಬೋರ್ಡನ್ನ ಯೂಸ್ ಮಾಡ್ತಾಯಿದ್ದೆ, ಅದು ಅನ್ಹೆಲ್ತಿ. ಇನ್ನು ನಾನು ಮರದ ಬೇಡ, ವುಡ್ಡಿನ ಬೇಡ, ಇನ್ನು ಬೇರೆ ಥರ ಬರುತ್ತಲ್ಲ, ಇವಾಗಂತೂ ತುಂಬಾ ಫೇಮಸ್ ಆಗಿದೆ, ಆ ಥರ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ ಅಂತ ಇದನ್ನೇ ತೊಗೊಂಡೆ. ಇನ್ನು ಸ್ವಲ್ಪ ರಾಗಿ ಮಿಷಿನ್ಗೆ ಹಾಕ್ಸ್ಬೇಕಾಯಿತು, ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ. ಸರಿ, ಇವಾಗ ರಾಗಿ ಮಿಷಿನ್ಗೆ ಬಂದಿದ್ದೀವಿ, ಹಾಕಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಇನ್ನು ಅಕ್ಕಿ ಹಸಿಟ್ಟು ರಾಗಿ ಹಸಿಟ್ಟು ಎಲ್ಲ ಮಿಷಿನ್ಗೆ ಹಾಕ್ಸ್ಕೊಬಂದಮೇಲೆ ನಮ್ಮ ದೊಡ್ಡಮ್ಮನೆ ಎಲ್ಲ ಸ್ವಲ್ಪ ಜರಡಿ ಹಿಡಿದು ಕೊಟ್ಟರು. ಸರಿ, ಮನೇಲಿ ಕುತ್ಕೊಂಡು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮನ ಹತ್ರ ಹಪ್ಳ ಇಕ್ಕಿ ಕೊಡ್ತೀನಿ ನಾನು, ಎಲ್ಲ ರೆಡಿ ಮಾಡಿ ಕೊಡ್ತೀನಿ, ಹಪ್ಳ ಇಕ್ತೀಯಾ ಅಂದೆ. ಸರಿ ಆಯಿತು, ಮುದ್ದೆ ತೊಳಸ್ಕೊಡತ್ತಾನೆ, ಸರಿ ನಾನು ತೊಳಸ್ಕೊಡ್ತೀನಿ ಅಂದರು. ಸರಿ ಇನ್ನೇನು ಮಾಡೋದು, ನಾವು ಸಂಡೇ ಫ್ರೀಯಾಗಿದ್ವಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಒಂದು ಹಸಿಮೆಣ್ಸಿನ್ಕಾಯ್ದು ಒಂದು ಸತಿ ಇಟ್ವಿ, ಇನ್ನು ಒಂದು ಖಾರ ಪುಡಿಲಿ ಸಹ ಇಟ್ಟು ಎರಡು ಥರ ಹಪ್ಳನ ಇಟ್ವಿ. ಇನ್ನು ನೈಟಿಗೆ ನಾವು ಬೆಂಡೆಕಾಯಿ ಗೊಜ್ಜನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಗೊಜ್ಜನ್ನ ಮಾಡಿಕೊಂಡೆ, ತುಂಬಾ ಚೆನ್ನಾಗಿತ್ತು. ಇನ್ನು ಹಪ್ಳ ಇಕ್ಕೋದ್ರಲ್ಲೇ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಇನ್ನು ಬೆಂಡೆಕಾಯಿನ ಹುರಿದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಗೊಜ್ಜು ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಇನ್ನು ನನ್ನ ತಮ್ಮ ಕಡುಬು ತೊಗೊಬಂದು ಕೊಟ್ಟಿದ್ದ. ಇನ್ನು ಆಂಟಿ ಕಡುಬು ಮಾಡಿದ್ರಂತೆ, ಇದು ಖಾರ ಕಡುಬು, ತುಂಬಾ ಚೆನ್ನಾಗಿತ್ತು. ಖಾರ ಕಡುಬು ಜೊತೆ ಚಟ್ನಿನ ಮಾಡಿ.
ತಂದು ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಇದು ಯಾವ ರೀತಿ ಫೀಲ್ ಕೊಡುತ್ತೆ ಅಂದರೆ ಕಡಲೆಬೇಳೆ ವಡೆ ಬರುತ್ತಲ್ಲ ಆ ರೀತಿ ಫೀಲ್ ಕೊಡುತ್ತೆ. ಇನ್ನು ಬಿಸಿ ಬಿಸಿಯಾಗಿತ್ತು. ನಾನು ಕೂಡ ಟೇಸ್ಟ್ ಮಾಡಿ ನೋಡಿದೆ. ಇನ್ನು ನನ್ನ ಮಗ ಕೂಡ ಇದ್ದ, ಅವನು ಕ್ಯಾಮ್ರಾ ಆನ್ ಮಾಡಿದ್ರೆ ಮುಖ ತೋರಿಸೋದಿಲ್ಲ ಹಂಗೆ ಅವನು. ಇನ್ನು ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಬ್ಲೌಸ್ನ ಸಹ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಅಮ್ಮಂದೇ ಬ್ಲೌಸು. ಅಮ್ಮಂದು ನಾಳೆ ಬರ್ತಡೇ ಇತ್ತು, ಸರಿ ಹೊಲ್ದು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಹೇಗೇಗೋ ಮಾಡಿದೆ, ಕೊನೆಗೂ ಫೈನಲಾಗಿ ಹೊಲಿಯೋಕ್ಕಾಗಲಿಲ್ಲ. ಇನ್ನು ಸೋಮವಾರ ನಾನು ಬ್ಲೌಸ್ನ ಹೊಲ್ದು ಮುಗಿಸಿದ್ದಾಯಿತು. ಈ ರೀತಿಯಾಗಿ ಫೈನಲ್ ಲುಕ್ ಬ್ಲೌಸ್ದು ಬಂದಿದೆ. ಇನ್ನು ಬ್ಲೌಸೆಲ್ಲ ಹೊಲ್ದು ಸ್ಟಿಚ್ ಮಾಡಿಬಿಟ್ಟು ನನ್ನ ತಮ್ಮ ಬಂದ, ಅವನ ಹತ್ರ ಕೊಟ್ಟು ಕಳಿಸ್ಬಿಟ್ಟು ಇವಾಗ ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ, ಇವತ್ತು ಸೋಮವಾರ ಆಗಿರೋದ್ರಿಂದ ಆ ನೀಲಕಂಠೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನಾನು.
ನಡೀರಿ ನಡೀರಿ, ಸ್ಟ್ರೈಟ್ ನಡೀರಿ, ನಡಿ ಪಾಪು. ಹ್ಞೂ ಆಯ್ತು ನಡೀರಿ. ಕೊಡ್ತೇನೆ.
ಇನ್ನು ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ನಾವು ಆಲ್ಮೋಸ್ಟ್ ಹೋದ ಏಳುವರೆ ಆಗಿತ್ತು, ಅಷ್ಟೇನು ರಶ್ ಏನಿರಲಿಲ್ಲ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಸಹ ಆಯಿತು. ನಾವು ಕೂಡ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇನ್ನು ಈಚೆ ಬಂದ್ವಿ. ಅಲ್ಲಿಂದ ಬರ್ತಾ ಪ್ರಸಾದ ಕೂಡ ಕೊಟ್ಟರು, ಮೊಸರನ್ನ.
ಹಾಂ, ಮನೆ ಮನೆಗೆ ಹೋಗ್ಬಿಟ್ಟು ತಿಂತೀಯಾ?
ಇನ್ನು ಪ್ರಸಾದನ ತಿನ್ಕೊಂಡು ಮಕ್ಕಳ ಜೊತೆ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದಿದ್ದಾಯಿತು. ಹಾಯ್ ಬಾಲು, ಎಲ್ಲೋಗಿದ್ದಿದ್ದು ನೀವು? ಎಲ್ಲೋಗಿದ್ದಿದ್ದು ನೀವು ಚಿನ್ನಿ? ಇನ್ನು ಮನೆಗೆ ಬರೋ ಅಷ್ಟೊತ್ತಿಗೆ ನಾನು ಆಲ್ರೆಡಿ ನನ್ನ ಚಿಕ್ಕ ಮಗನಿಗೆ ನಿದ್ದೆ ಬಂದುಬಿಟ್ಟಿತ್ತು. ಸರಿ, ಬಂದ ತಕ್ಷಣ ಬಿಸಿ ಬಿಸಿಯಾಗಿ ರೊಟ್ಟಿ ಸುಟ್ಟು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಇನ್ನು ಚಟ್ನಿ ಮಾಡಿ ರೊಟ್ಟಿನ ಸುಟ್ಕೊಡೋಕ್ಕೆ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡು ರೊಟ್ಟಿನೂ ಸಹ ಸುಟ್ಕೊಳಕ್ಕೆ ಎಲ್ಲ ಹಸಿಟ್ಟೆಲ್ಲ ಕಲಸಿಟ್ಟೆ. ಇನ್ನು ಚಟ್ನಿನೂ ಕೂಡ ರುಬ್ಬಿಟ್ಟೆ. ಇನ್ನು ಬಿಸಿ ಬಿಸಿ ರೊಟ್ಟಿನೂ ಸಹ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಸಾಂಬಾರು ಬೆಳಗ್ಗೆನೇ ಮಾಡಿದ್ದೆ, ಹುಳಿ ಸಾಂಬಾರು. ಅದ್ರ ಜೊತೆನೂ ರೈಸ್ ಇಟ್ಕೊಂಬಿಟ್ಟೆ. ಇನ್ನೇನು ಒಂದು ಲೋಟ ಅಕ್ಕಿಗೆ ಇಟ್ಬಿಟ್ರೆ ಒಂದು ನಾಲ್ಕು ರೊಟ್ಟಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಮುದ್ದೆ ಮಾಡೋದು ಒಂದೇ, ರೊಟ್ಟಿ ಮಾಡಿದ್ರು ಒಂದೇ ಅಲ್ಲ. ಯಾವುದಾದ್ರೂ ರೀತಿಯಲ್ಲಿ ರಾಗಿ ಅಂಶ ಹೊಟ್ಟೆಗೆ ಹೋಗಬೇಕು, ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಗೋಧಿ ಹಸಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರಾಗಿ ಹಸಿಟ್ಟನ್ನ ಹಾಕಿ ರೊಟ್ಟಿನ ಸುಟ್ಕೊಂಡೆ. ತುಂಬ ಚೆನ್ನಾಗಿ ಬಂತು ರೊಟ್ಟಿ ಅಂತೂ. ಇನ್ನು ಅದ್ರ ಜೊತೆ ಸ್ವಲ್ಪ ತು ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಚಟ್ನಿ ಜೊತೆ ತಿಂದರೂ ಚೆನ್ನಾಗಿರುತ್ತೆ. ನಾನು ಚಟ್ನಿ ಮತ್ತು ಹುಳಿ ಸಾರಿತ್ತು ಅಂತ ಹೇಳ್ಬಿಟ್ಟು ಇನ್ನು ರಾಗಿ ರೊಟ್ಟಿನ ಮಾಡಿಕೊಂಡೆ. ಅದ್ರ ಜೊತೆ ಸ್ವಲ್ಪ ವೈಟ್ ರೈಸ್ಗೂ ಇಟ್ಕೊಂಡಿದ್ದೆ. ಇನ್ನು ಸಾಂಬಾರು ಕೂಡ ಬಿಸಿ ಮಾಡಿ ಇಟ್ಕೊಂಡೆ. ಇವಾಗ ರೊಟ್ಟಿನ ಹಾಕ್ಕೊತಾ ಇದ್ದೀನಿ. ಇನ್ನು ನನ್ನ ಹಸ್ಬೆಂಡ್ಗೂ ಕೂಡ ಕರೆದೆ, ಬನ್ನಿ ಊಟ ಮಾಡಿವ್ರಂತೆ ಹಾಕ್ಕೊಡ್ತೀನಿ ಅಂತೇಳಿ. ಇನ್ನು ಅವ್ರು ಬರೋ ಅಷ್ಟೊತ್ತಿಗೆ ಒಂದು ರೊಟ್ಟಿ ಹಾಕಿಟ್ಟು ಇವಾಗ ಇನ್ನೊಂದು ರೊಟ್ಟಿನ ಬಳಿತಾ ಇದ್ದೀನಿ. ನಾವೆಲ್ಲ ಫಸ್ಟು ರೊಟ್ಟಿನ ಮಾಡಬೇಕಾದ್ರೆ ಕಲಿತಾಗ ಕೈಯೆಲ್ಲ ಫುಲ್ಲು ಸುಟ್ಟೋಗಿ ಬೊಬ್ಬೆ ಎಲ್ಲ ಬರೋದು. ಇವಾಗ ಇವಾಗ ಆಲ್ಮೋಸ್ಟ್ ರೂಢಿ ಆಗೋಯ್ತು. ಇವಾಗ ನಮ್ಮ ಸೈಡೆಲ್ಲ ಬರೀ ಬಳಿಯೋ ರೊಟ್ಟಿನೇ, ತಟ್ಟ ರೊಟ್ಟಿ ಅಷ್ಟೇನು ಮಾಡೋದಿಲ್ಲ. ಇವಾಗ ನಾವು ಕಲ್ತ್ಕೊಂಡಿರೋದು ತಟ್ಟ ರೊಟ್ಟಿ ಎಲ್ಲ ಮಾಡೋದನ್ನ. ಇನ್ನು ಬಳಿಯೋ ರೊಟ್ಟಿನೇ ಜಾಸ್ತಿ ನಮ್ಮ ಕಡೆ ಎಲ್ಲ ಬಳಿಯೋದು. ಇನ್ನು ರಾಗಿ ರೊಟ್ಟಿ ಆಗಿರೋದ್ರಿಂದ ಸ್ವಲ್ಪ ಬೂದು ಬೂದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿಟ್ಬಿಟ್ಟು ರೊಟ್ಟಿನ ಬೇಯಿಸೋದು. ಒಂದು ಎರಡು ನಿಮಿಷಗಳ ಕಾಲ ಬೆಂದರೆ ಸಾಕು. ಇವಾಗ ಆಲ್ಮೋಸ್ಟ್ ರೊಟ್ಟಿ ಬೆಂದಿದೆ. ಇವಾಗ ನಾನು ಆ ರೊಟ್ಟಿನ ಮೊಗ್ಚ ಕೈಯಿಂದ ಮಗ್ಚಾಕೊತಾ ಇದ್ದೀನಿ. ನಾನು ವಿಡಿಯೋ ಮಾಡಬೇಕಾದ್ರೇ ರೊಟ್ಟಿ ಕಿತ್ತೋಗುತ್ತೆ. ಇನ್ನು ಮಾಮೂಲಿ ಮಾಡಿದ್ರೆ ಏನು ಅನಿಸಲ್ಲ, ಯಾಕಂದರೆ ನನ್ನ ಫೋಕಸ್ ಯಾವಾಗಲೂ ರೊಟ್ಟಿ ಮೇಲೆ ಇರೋಲ್ಲ, ಕ್ಯಾಮ್ರದಲ್ಲಿ ವಿಡಿಯೋ ಆಗ್ತಾ ಇದೆಯಾ ಅಂತಲೇ ನೋಡ್ತಾ ಇರ್ತೀನಿ. ಆದ್ದರಿಂದ ರೊಟ್ಟಿ ನೋಡಲಿಲ್ಲ ಅಂತ ಸ್ವಲ್ಪ ಇದಾದಂಗೆ ಆಯಿತು, ಪರವಾಗಿಲ್ಲ, ಯಾಕಂದರೆ ನಾವೇ ತಿನ್ನೋದು ತಾನೇ. ಕ್ಯಾಮ್ರದಲ್ಲಿ ವಿಡಿಯೋ ಮಾಡಬೇಕಾದ್ರೆ ಸ್ಟ್ಯಾಂಡ್ ಇದ್ದರೆ ವಿಡಿಯೋ ಆಗ್ತಾ ಇರುತ್ತೆ. ನನ್ನ ಹತ್ರ ಸ್ಟ್ಯಾಂಡ್ ಬೇರೆ ಎಲ್ಲೋ ಮನೆ ಶಿಫ್ಟ್ ಮಾಡಿದಾಗ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಇದುವರೆಗೂ ಸ್ಟ್ಯಾಂಡೇ ಸಿಕ್ಕಿಲ್ಲ ನನಗೆ. ಒನ್ ಮಂತ್ ಆಯಿತು, ಇದುವರೆಗೂ ಸ್ಟ್ಯಾಂಡ್ ಸಿಕ್ಕಿಲ್ಲ ನನಗೆ. ಸ್ಟ್ಯಾಂಡ್ ಸಿಕ್ಕಿದ್ರೆ ವಿಡಿಯೋ ಮಾಡೋದಕ್ಕೂ ಕೂಡ ಸ್ವಲ್ಪ ಅನುಕೂಲ ಆಗುತ್ತೆ. ಇನ್ನು ನನ್ನ ಹಸ್ಬೆಂಡ್ಗೂ ಕೂಡ ಹಾಕ್ಕೊಟ್ಟು, ನನ್ನ ಮಗನಿಗೂ ಕೂಡ ಹಾಕ್ಕೊಟ್ಟು, ನಾನು ಕೂಡ ಊಟನ ಮುಗಿಸ್ಕೊಂಡು ನೈಟು ಮಲಗಿದ್ದಾಯಿತು. ನಾನು ನೆಕ್ಸ್ಟ್ ಡೇ ಇದು ಮಂಗಳವಾರ ದಿನದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳು ಕೂಡ ಸ್ಕೂಲಿಗೆ ಟೈಮ್ ಆಗಿದೆ. ನನ್ನ ಹಸ್ಬೆಂಡ್ ಕರ್ಕೊಂಡೋಗಿ ಬಿಡ್ತಾಯಿದ್ದಾರೆ ಮಕ್ಕಳನ್ನ ಸ್ಕೂಲಿಗೆ.
ಬಾಯ್.
ಇನ್ನು ಮಕ್ಕಳು ಕೂಡ ಸ್ಕೂಲಿಗೆ ಹೋದರು. ಇನ್ನು ನಾನು ರಂಗೋಲಿ ಬಿಡಿಸಿರೋದನ್ನ ತೋರಿಸ್ತಾ ಇದ್ದೀನಿ. ನನಗೆ ಒಂಥರ ಅನ್ನಿಸ್ತಾ ಇದೆ. ಅಲ್ಲಿ ಯಾರ್ದೋ ಮನೆ ಬಾಗ್ಲಲ್ಲಿ ಬಿಡಿಸಿದ್ರು, ನೋಡ್ಕೊಬಂದು ಟ್ರೈ ಮಾಡಿದೆ, ನನಗೆ ಅಷ್ಟು ಬರಲಿಲ್ಲ ನೀಟಾಗೆ. ಇನ್ನು ಮಕ್ಕಳನ್ನ ಕೂಡ ಸ್ಕೂಲಿಗೆ ಕಳಿಸಿದ್ದಾಯಿತು. ಸ್ವಲ್ಪ ಹಪ್ಪಳ ಕೂಡ ಒಣಗಾಕಿದ್ನಲ್ವ, ಸ್ವಲ್ಪ ಬಿಸಿಲೆಲ್ಲ ಸಹ ಬೀಳ್ತಾ ಇದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಬಿಸಿಲೆಲ್ಲ ಸ್ವಲ್ಪ ಬೀಳ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಒಣಗಬೇಕಾಗಿತ್ತು. ಅಷ್ಟರೊಳಗಡೆ ನನ್ನ ಮಗ ಬಂದುಬಿಟ್ಟು ಅಕ್ಕಿ ಎಲ್ಲ ಉದುರಿಸ್ಬಿಟ್ಟಿದ್ದಾನೆ ಇದ್ರ ಮೇಲೆ. ಇನ್ನೂ ಸ್ವಲ್ಪ ಬಿಸಿಲಿಗೆ ಒಣಗಬೇಕು. ಮೊನ್ನೆ ಇಟ್ಟಿದ್ವಿ, ಇನ್ನೂ ಒಂದು ಸ್ವಲ್ಪ ಬಿಸಿಲಿಗೆಲ್ಲ ಒಣಗಬೇಕು. ನೋಡಿ ನನ್ನ ಮಕ್ಕಳ ಆಟನ ಇದು ಸ್ವಲ್ಪ ಮನೆ ಒಳಗಡೆನೇ ಬಿಸಿಲು ಬರುತ್ತೆ, ಸ್ವಲ್ಪ ಬಿಸಿಲಿಗೆ ಒಣಗಲಿ ಅಂತ ಸುಮ್ಮನೆ ಆಗಿದ್ದೀನಿ. ಇನ್ನೊಂದು ಟೂ ತ್ರೀ ಡೇಸ್ ಒಣಗಿಸಿದ್ರೆ ಆರಾಮಾಗಿ. ಈ ಮಳೆಗಾಲದಲ್ಲಿ ಮಾಡಿಕೊಂಡ್ರೆ ಇದೇ ಪರಿಸ್ಥಿತಿ, ಬಿಸಿಲಲ್ಲಿ ಮಾಡಿದ್ರೆ ಒಂದು ದಿನಕ್ಕೆಲ್ಲ ಫುಲ್ಲು ಒಣಗಿ ಗರ್ಲ ಆಗ್ಬಿಟ್ಟಿರುತ್ತೆ. ಇವಾಗ ಅಷ್ಟೇನು ಒಣಗಿಲ್ಲ, ಇನ್ನೂ ಒಣಗಬೇಕು. ನೋಡಿ, ಇದು ಸ್ವಲ್ಪ ಮೇಯ್ನ್ ರೋಡ್ಗೆ ಮನೆ ಇರೋದ್ರಿಂದ ಸ್ವಲ್ಪ ಕೇಳಿಸಲ್ಲ ವಾಯ್ಸು, ಜೋರಾಗಿ ಮಾತಾಡಬೇಕಾಗುತ್ತೆ. ಇನ್ನು ಮಕ್ಕಳಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ, ಅವರು ತಿಂದ್ಬಿಟ್ಟು ಹೋಗಿದ್ದಾರೆ. ಇನ್ನು ನಮ್ಮ ಚಿಕ್ಕೋನು ಸ್ವಲ್ಪ ಹಾಗೆ ಬಿಟ್ಟಿದ್ದಾನೆ. ಇನ್ನು ನೋಡಿ ಜೀನಿ ಮಾಡಿಕೊಟ್ರೆ ಒಬ್ಬ ಕುಡ್ದೆ ಒಬ್ಬ ಹಂಗೆ ಬಿಟ್ಟು ಹೋಗಿದ್ದಾನೆ. ಕಿಚನಿಗೆ ಬಂದರೆ ಸ್ವಲ್ಪ ಚಿತ್ರ ಪುಳಿಯೋಗರೆ ಕಲಸಿಕ್ಕಿದ್ದೀನಿ. ವೈಟ್ ರೈಸ್ ಇವಾಗ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಮಿಕ್ಸ್ ಮಾಡಿ ಕಟ್ಟಬೇಕು. ಪುಳಿಯೋಗರೆ ಗೊಜ್ಜು ಕೂಡ ಮಿಕ್ಸ್ ಮಾಡಿ ಪುಳಿಯೋಗರೆ ಕಟ್ಟಬೇಕು. ಇವತ್ತು ಟಿಫನಿಗೆ ಪುಳಿಯೋಗರೆ ಮಾಡಿದ್ದೆ, ಚೆನ್ನಾಗಿರುತ್ತೆ ಪುಳಿಯೋಗರೆ ಟಿಫನ್ಗಳಿಗೆ. ನಾನು ಏನು ಮಾಡೋದಂತ ಯೋಚನೆ ಮಾಡಿಕೊಂಡು ಪುಳಿಯೋಗರೆ ಪುಡಿ ನಾನೇ ಮಾಡಿದ್ದೆ. ಅದನ್ನೇ ಸರಿ ಪುಳಿಯೋಗರೆ ಗೊಜ್ಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪುಳಿಯೋಗರೆ ಗೊಜ್ಜನ್ನ ಮಾಡಿದ್ದೀನಿ. ಈ ಮನೆಗೆ ಬಂದಮೇಲೆ ಇದೇ ಫಸ್ಟ್ ವಿಡಿಯೋ ಆಗಿರ್ಬೋದು ನಂದು, ಅಂದರೆ ರ್ಯಾಂಡಮ್ ಆಗಿ ಡೈಲಿ ಬ್ಲಾಗ್ ಥರ ಮಾಡ್ತಾ ಇರೋದು. ಇವಾಗ ಒಂಬತ್ತು ಗಂಟೆ ಆಗಿದೆ. ಇವಾಗ ಆಸೆ ಸೀರಿಯಲ್ ಬರ್ತಾಯಿದೆ, ನೋಡಿಕೊಂಡು ಕುತ್ಕೊಂಡಿದ್ದೀನಿ. ಇವಾಗ ಒಂದು ಲೋಟ ಜೀನಿ ಹಾಕ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು. ಬನ್ನಿ ಹಾಗಿದ್ರೆ ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಸ್ಬೆಂಡ್ಗೆ ಹಾಕ್ಕೊಟ್ಟಿದ್ದೀನಿ, ಅವರಿಗೆ ಒಂದು ಲೋಟ ಜೀನಿ ಮತ್ತು ಪುಳಿಯೋಗರೆ ತಿಂದ್ಬಿಟ್ಟು ಅವರು ಟಿಫ ಟಿಫನ್ ಮುಗಿಸ್ಕೊಂಡು ಇವಾಗ ಆಫೀಸ್ಗೆ ಹೋಗ್ತಾರೆ. ಬಾಕ್ಸ್ ಕೂಡ ಕಟ್ಟಿಡಬೇಕು.
ಇನ್ನು ಸೊಪ್ಪು ಸೋಸೋಣ ಅಂತ ಅಂದ್ಬಿಟ್ಟು ಮಸೊಪ್ಪಿನ ಸೊಪ್ಪು ತೊಗೊಂಬಂದಿದ್ದೆ, ಒಂದು ಸ್ವಲ್ಪ ಸೋಸ್ದೆ. ಅಷ್ಟೊತ್ತಿಗೆ ನಮ್ಮಪ್ಪ ಕೂಡ ಬಂದರು ಮೊಮ್ಮಗನಿಗೆ ಅಂತ ಹೇಳ್ಬಿಟ್ಟು, ನನ್ನ ಮಗ ಏನೋ ಕೇಳ್ತಾ ಇದ್ದ ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿ ಪಪ್ಪಾಯ ಕೊಟ್ಟು ಕಳಿಸಿದ್ದಾರೆ. ಅವನಿಗೆ ಇಷ್ಟ ನನ್ನ ಮಗನಿಗೆ. ಚಿಕ್ಕೋನು ಸ್ವಲ್ಪ ಕೇಳ್ತಾ ಇರ್ತಾನೆ ಅವ್ರ ಅಜ್ಜಿ ಹತ್ರ, ಅದು ಕೊಡ್ಸಜ್ಜಿ ಇದು ಕೊಡ್ಸಜ್ಜಿ ಅಂತ. ಇನ್ನು ಬೆಟ್ಟಳ್ಸಿ ನಂಗೆ ಕೊಟ್ಟು ಕಳಿಸಿದ್ದಾರೆ. ಊರಿಗೆ ಹೋಗಿದ್ರಂತೆ, ಊರಿಂದ ತಂದು ಕೊಟ್ಟಿದ್ದಾರೆ. ಇನ್ನು ಈ ಕವರಲ್ಲಿ ಏನೋ ಕೊಟ್ಟಿದ್ದಾರೆ. ನಮ್ಮಮ್ಮ ಏನಾದರೂ ಮಾಡಲಿ, ಏನು ಮಾಡಿದ್ರು ನಮ್ಮಮ್ಮ ಮೊಮ್ಮಕ್ಳಿಗೆ ಅಂತ ಅಲ್ಲಿಂದ ತೊಗೊಂಬಂದು ಕೊಟ್ಬಿಡ್ತಾರೆ. ವಿಡಿಯೋ ಮಾಡಿದ್ರೆ ಬೈತಾರೆ ನಮ್ಮಮ್ಮ, ವಿಡಿಯೋ ಮಾಡಿಬಿಟ್ಟು ಅದನ್ನು ಸಹ ಹಾಕ್ಬಿಡು ನೀನು ಅಂತ ಬೈತಾ ಇರ್ತಾರೆ. ಅದಕ್ಕೆ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಇನ್ನು ವಡೆ ವಡೆ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಇನ್ನೇನು ಮೊಮ್ಮಗ ಬರೋ ಟೈಮ್ ಆಯಿತು. ಆಲ್ಮೋಸ್ಟ್ ಇವಾಗ ಹನ್ನೆರಡು ಮುಕ್ಕಾಲು ಒಂದೂವರೆಗೆ ಬರ್ತಾನೆ ಅವನು. ನಮ್ಮಪ್ಪ ಅವ್ನು ಬಂದ ತಕ್ಷಣ ಕೊಡು, ಅವ್ನು ಕೇಳ್ತಾ ಇದ್ದಾನೇನೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅಯ್ಯೋ ಸುಮ್ಮನೆ ಸ್ಟಾರ್ಟ್ ಮಾಡಿದೆ ರ್ಯಾಂಡಮ್ ಆಗಿ, ಹೇಗೆ ಹೇಗೆ ಹೋಗ್ತಾ ಇದೀವಿ ಹಂಗೆ ತಳ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ಥರ ಆಗಿದೆ. ಮಸೋಪ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಸೋಸ್ ಅಂತೂ ಇಟ್ಟಿದ್ದೀನಿ. ಸೊಪ್ಪು ಇನ್ನೊಂದು ಸ್ವಲ್ಪ ಇದೆ, ಸೋಸ್ಕೊಂಡ್ಬಿಡ್ತೀನಿ. ಅಲ್ಲಿ ಸ್ವಲ್ಪ ಏನೋ ಡ್ರೈನೇಜ್ ಕ್ಲೀನಿಂಗ್ ಅಂತ ಬಂದಿದ್ರು ಅಂತ ಅಲ್ಲಿ ಕುತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅಪ್ಪ ಬಂದ್ರಲ್ಲ ಅಂತ ಹೋದೆ. ನೋಡೋಣ, ಅಲ್ಲಿ ನೋವಿದೆ ಆದರೂ ವಡೆ ತಿನ್ನಬೇಕು. ಇನ್ನು ನಮ್ಮ ಅಮ್ಮನ ನಿನ್ನೆ ಬರ್ತಡೇ ಇತ್ತು, ಅದಕ್ಕೆ ವಡೆ ಮಾಡಿದ್ರು ಅನಿಸುತ್ತೆ, ಕೊಟ್ಟು ಕಳಿಸಿದ್ದಾರೆ. ಚೆನ್ನಾಗಿದೆ, ಬಿಸಿ ಬಿಸಿ ಇದೆ, ಇವಾಗ ಮಾಡಿ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ. ವಡೆ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಸೊಪ್ಪನ್ನ ಸೋಸ್ಬಿಡ್ತೀನಿ. ಅಷ್ಟೊತ್ತಿಗೆ ಹೆಂಗೂ ನನ್ನ ಮಗನ ಕರ್ಕೊಬರ್ಲಿಕ್ಕೂ ಸಹ ಟೈಮ್ ಆಗುತ್ತೆ, ಸರಿ ಹೋಗುತ್ತೆ. ನಂದು ಟ್ರೈಪೋಡ್ ಕೂಡ ಸಿಕ್ಕಿಲ್ಲ, ವಿಡಿಯೋ ಮಾಡೋಣ ಅಂದರೆ ಟ್ರೈಪೋಡ್ ಕೂಡ ಎಲ್ಲಿಕ್ತೆ ಅಂತ ಗೊತ್ತಿಲ್ಲ. ಈ ಮನೆಗೆ ಬಂದಾಗಿಂದ ಟ್ರೈಪೋಡ್ ಸಿಕ್ಕಿಲ್ಲ. ಅದೇ ರೀಸನ್ಗಾಗಿ ನಾನು ವಿಡಿಯೋ ಸಹ ಮಾಡ್ತಾಯಿಲ್ಲ ಕರೆಕ್ಟಾಗಿ. ಎಲ್ಲೋ ಇದೆ ಎಲ್ಲೋ ಇದೆ ಅಂತ ಹೇಳ್ತಾರೆ, ಎಲ್ಲಿ ಡಂಪ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಎಲ್ಲ ಎತ್ತಿ ಇಟ್ಬಿಟ್ಟಿದ್ದಾರೆ. ಚೆನ್ನಾಗಿ. ಇನ್ನು ನಮ್ಮ ಅಪ್ಪಂಗೆ ಜಾಸ್ತಿ ವಡೆ ಅಂದರೆ ಇಷ್ಟ, ಅದಕ್ಕೆ ನಮ್ಮಮ್ಮ ಮಾಡಿರ್ತಾರೆ. ನೆನ್ನೆ ಪಾಯಸ ಮಾಡಿ ವಡೆ ಮಾಡಿದ್ದೆ ಅಂತ ಹೇಳಿದ್ರು. ಚೆನ್ನಾಗಿಲ್ಲ, ತಿಂದ್ಬಿಟ್ಟು ಸೊಪ್ಪು ಸೋಸೋಣ. ಇನ್ನು ಇದರಲ್ಲೇ ಟೈಮ್ ಕಳೆದು ಬಿಡ್ತೀನಿ ನಾನಂತೂ. ಇವತ್ತು ನನ್ನ ಮಗ ಇಲ್ಲದೆ ಇರೋದಕ್ಕೂ ಫ್ರೀಯಾಗಿದ್ದೀನಿ ಅನ್ನಿಸ್ತದೆ. ಇನ್ನು ಅವ್ನು ಬಂದರೆ ಕೂಗೋದು ಕಿರ್ಚೋದು ಅದೇ ಆಗ್ಬಿಡುತ್ತೆ ಅವ್ನು. ಬನ್ನಿ ಸೊಪ್ಪು ಸೋಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಮೊನ್ನೆ ಎಲ್ಲೋ ಅಂಗಡಿ ಹತ್ರ ಸಿಕ್ಬಿಟ್ಟಿದ್ಲಂತೆ, ಫುಲ್ಲು ಖುಷಿ ನನ್ನ ಮಗ.
ಇನ್ನು ಸ್ಕೂಲಿಂದ ಬಂದಮೇಲೆ ಡ್ರೆಸ್ ಚೇಂಜ್ ಮಾಡಂದರೆ ಇಲ್ಲ, ನಮ್ಮ ತಾತ ತಂದುಕೊಟ್ಟಿದ್ದೆಲ್ಲ ಕಟ್ ಮಾಡಿ ಕೊಡು ಅಂತ ಕುತ್ಕೊಂಡ.
ಚುಲ್ಪಲ.
ಇನ್ನು ಅವನಿಗೆ ಪಪಾಯ ಕಟ್ ಮಾಡಿಕೊಟ್ಟು ಡ್ರೆಸ್ ಚೇಂಜ್ ಮಾಡಿ, ಇನ್ನು ಸಂಜೆ ಇವಾಗ ಸ್ನ್ಯಾಕ್ಸ್ ಟೈಮಿಗೆ ಬಜ್ಜಿನ ಮಾಡಿ ಸ್ವಲ್ಪ ಕಾಫಿನ ಮಾಡಿದ್ದೆ. ಇನ್ನು ಆಲ್ಮೋಸ್ಟ್ ಹೊರಗಡೆ ಸ್ವಲ್ಪ ತಂದ್ಕೊಡೋದು ಕಡಿಮೆ ಮಾಡಿದ್ದೀವಿ ಈ ನಡುವೆ. ಅದರಿಂದ ಮನೆಯಲ್ಲೇ ಸ್ವಲ್ಪ ಬಜ್ಜಿ ಮಾಡಿಕೊಡೋಣ ಅಂತ ಮಕ್ಕಳಿಗೆ ಕಾಫಿ ಜೊತೆ ಬಜ್ಜಿನ ಮಾಡಿ ಕಾಫಿ ಟೈಮ್ನ ಮುಗಿಸಿದಾಯಿತು. ಇನ್ನು ನೈಟಿಗೆ ಮಸೊಪ್ಪು ಮಾಡೋಣ ಅಂತ ಅಂದ್ಬಿಟ್ಟು ಸೊಪ್ಪೆಲ್ಲ ಆಲ್ರೆಡಿ ಬಿಡಿಸಿಕ್ಕಿದ್ನಲ್ಲ, ಇವಾಗ ನೀಟಾಗಿ ಸೊಪ್ಪನ್ನ ಕೂಡ ತೊಳ್ಕೊತಾ ಇದ್ದೀನಿ. ಈ ಸೊಪ್ಪಿನ ಜೊತೆ ಒಂದು ಕಲ್ಲಷ್ಟು ಉಪ್ಪು, ಇದು ನುಣ್ಣುಪ್ಪು ಹಾಕ್ಬಿಟ್ಟು, ಸಾರಿ ಕಲ್ಲುಪ್ಪು ಹಾಕ್ಬಿಟ್ಟು ನೆನೆಸಿಡ್ತೀನಿ ಒಂದು ಹಾಫ್ ಆನ್ ಅವರು. ಇವಾಗ ನಾನು ಮಸೊಪ್ಪನ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಕುಕ್ಕರ್ಗೆ ನೀರು ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ, ನೀರು ಕೂಡ ಕಾಯ್ದಿದೆ. ಇವಾಗ ಇವಾಗ ಒಂದು ಎರಡರಿಂದ ಮೂರು ಬಾರಿ ನೀರನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಸೊಪ್ಪನ್ನ ತೊಳೆದು ಇವಾಗ ಕುಕ್ಕರ್ಗೆ ಸೊಪ್ಪನ್ನ ತುಂಬ್ಕೋತಾ ಇದ್ದೀನಿ ನಾನು. ಮಸೊಪ್ಪಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಹಳ್ಳಿ ಸೈಡಂತೂ ಅವಾಗ ಸೊಪ್ಪನ್ನ ತಂದು ಮಾಡ್ತಾಯಿದ್ವಿ. ಇವಾಗೆಲ್ಲ ಎಲ್ಲಿ ಸಿಗಬೇಕು ಹಳ್ಳಿ ಕಡೆ ಸೊಪ್ಪು? ಇವಾಗ ಏನಿದ್ರು ಬೆಳೆದಿರೋ ಸೊಪ್ಪೆ, ಅಂದರೆ ಅಂಗಡಿಯಿಂದ ತಂದು ಮಾಡೋದೆ. ಇವಾಗ ಸೊಪ್ಪನ್ನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ಕುಕ್ಕರಿಗೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೇಳೆನ ಹಾಕ್ಕೊಂಡು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರ್ನ ಸೀಟಿ ಹೊಡ್ಸ್ಕೊತೀನಿ, ವಿಷಿಲ್ ಹೊಡ್ಸ್ಕೊತೀನಿ, ಎರಡು ವಿಷಿಲು. ಅದ್ರ ಜೊತೆ ಸ್ವಲ್ಪ ಮೊಟ್ಟೆ ಬೇಯಿಸೋಣ ಅಂತ ಅಂದ್ಬಿಟ್ಟು ಇನ್ನು ಮೊಟ್ಟೆ ಸಹ ಬೇಯಲಿಕ್ಕೆ ಇಟ್ಟಿದ್ದೀನಿ. ಮೊಟ್ಟೆ ಕೂಡ ಬೇಯ್ದುಬಿಡುತ್ತೆ ಬೇಗ. ಅಷ್ಟರೊಳಗಡೆ ಅನ್ನಕ್ಕೂ ಸಹ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಆ ಮೊಟ್ಟೆನ ಬೆಂದಮೇಲೆ ಅನ್ನಕ್ಕೂ ಸಹ ಇಟ್ಕೊಂಡಿದ್ದೀನಿ. ಇನ್ನು ಮಸೊಪ್ಪಿಗೆ ಸೊಪ್ಪೆಲ್ಲ ಬೆಂದಿದ್ದಾಗಿದೆ. ಇವಾಗ ಇದನ್ನು ಸಪ್ರೇಟಾಗಿ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇನು ಸೊಪ್ಪಿತ್ತು ಅದನ್ನು ಸಹ ಸ್ವಲ್ಪ ಕಾಯಿ ತುರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ, ಒಗ್ಗರಣೆ ಮಾಡ್ಕೊಂಬಿಡೋಣ ಸಾಂಬಾರಿಗೆ ಅಂದ್ಬಿಟ್ಟು. ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ಸಾಸಿವೆ ಹಾಕಿ ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಿಕ್ಸ್ನ ಮಾಡ್ಕೊಂಡ್ಮೇಲೆ ರುಬ್ಬಿ ಇಟ್ಕೊಂಡಿದ್ನಲ್ವ ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಬೇಕು. ಇದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕೊಬೋದು ನೋಡಿ. ಇವಾಗ ಇದಕ್ಕೆ ರುಬ್ಬಿರೋದನ್ನ ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಕುದಿಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇವಾಗ ಒಂದು ಎರಡು ಸತಿ ಕುದಿಸ್ಕೊತಾ ಇದ್ದೀನಿ. ಒಂದು ಎರಡು ಕುದಿ ಕುದಿದ್ರೆ ರೆಡಿ ಆಗುತ್ತೆ. ಅಷ್ಟರೊಳಗಡೆ ನಾನು ಮೊಟ್ಟೆ ಕೂಡ ಬೆಂದಿತ್ತು, ಸರಿ ಅದನ್ನು ಕೂಡ ಸಿಪ್ಪೆನ ಬಿಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮೊಟ್ಟೆ ಕುದಿಯೋದ್ರೊಳಗಡೆ ಸಾರಿ ಸಾಂಬಾರು ಕುದಿಯೋದ್ರೊಳಗಡೆ ಮೊಟ್ಟೆನ ಸಿಪ್ಪೆನೂ ಸಹ ಬಿಡಿಸ್ಕೊಂಡಿಕ್ಕೆ ತ ರೆಡಿ ಮಾಡಿ ಇಟ್ಕೊಂಡೆ. ಸಾಂಬಾರು ಕೂಡ ಕುದೀತು. ಅಷ್ಟರೊಳಗಡೆ ಮುದ್ದೆ ಕೂಡ ಇಟ್ಟೆ. ಸ್ವಲ್ಪ ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ತೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಮುದ್ದೆ ಕೂಡ ಉಪ್ಪು ಅಂತ ಅಂದ್ಬಿಟ್ಟು ರಾಗಿ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆನೂ ಕೂಡ ಬೇಯಲಿಕ್ಕೆ ಇಟ್ಟಿದ್ದೀನಿ. ಒಂದು ಎರಡು ನಿಮಿಷ ಆಗಿದೆ. ಇವಾಗ ಸ್ವಲ್ಪ ಕುದಿ ಹಾಕಿ ಮುದ್ದೆನೂ ಕೂಡ ಕಟ್ಕೊಂಡೆ, ಮೊಟ್ಟೆನೂ ಕೂಡ ಬಿಡಿಸ್ಕೊಂಡೆ. ಇನ್ನು ಬಿಸಿ ಬಿಸಿ ಮುದ್ದೆ ಜೊತೆ ಮೊಸೊಪ್ಪಿನ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮೊಟ್ಟೆ ಕೂಡ ಬೇಯಿಸಿದ್ನಲ್ವ, ಮೊಟ್ಟೆನೂ ಕೂಡ ಇಟ್ಟು ನನ್ನ ಹಸ್ಬೆಂಡ್ಗೆ ಊಟಕ್ಕೆ ಕೊಟ್ಟೆ, ತುಂಬಾ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಹೋಗಿ ಬರಲಾ?